ನೂರ ಎಪ್ಪತ್ತೇಳು ಬಾರ್ ಒಂದು, ನೂರ ಎಪ್ಪತ್ತೇಳು ಬಾರ್ ಎರಡು, ನೂರ ಎಪ್ಪತ್ತೇಳು ಬಾರ್ ಮೂರು, ಮೂವತ್ತು.
ಕೆರೆ ಒತ್ತುವರಿ ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡುವಂತೆ ಮನವಿ. ಹೌದು, ಹುಣಸೂರು ತಾಲೂಕಿನ ಪಿರಿಯಾಪಟ್ಟಣ ತಾಲೂಕಿನ ಗಡಿ ಭಾಗದಲ್ಲಿ ಇರುವ ಕೆರೆ ಮೇಗಳಕಪ್ಲು ಗ್ರಾಮದ ದೇವರ ಕೆರೆ ಹಾಗೂ ಸಾಬ್ರ ಕೆರೆಯಲ್ಲಿ ಒತ್ತುವರಿಯಾಗಿದ್ದು, ಕೆರೆಯನ್ನು ಒತ್ತುವರಿ ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಹರ್ವೆ ಮತ್ತು ಕೆರೆ ಮೇಗಳಕೊಪ್ಪಲು ಗ್ರಾಮಸ್ಥರು ಮನವಿ ಮಾಡಿದ್ದು, ದೇವರ ಕೆರೆ ಏರಿ ಚಿಕ್ಕದಾಗಿದ್ದು ವಾಹನಗಳು ಓಡಾಡಲು ತುಂಬ ಕಷ್ಟಕರವಾಗಿದೆ. ಎದುರುಗಡೆ ಒಂದು ವಾಹನ ಬಂದರೆ ಮತ್ತೊಂದು ವಾಹನ ಹೋಗಲು ರಸ್ತೆಯೇ ಇಲ್ಲ, ಕೆಳಗೆ ಉರುಳಿ ಬೀಳುವ ಸಾಧ್ಯತೆ ಇದೆ. ಹಲವು ಬಾರಿ ಅಂತಹ ಘಟನೆಗಳು ಈ ರಸ್ತೆಯಲ್ಲಿ ಸಂಭವಿಸಿದ್ದು, ಒತ್ತುವರಿ ಆಗಿರುವ ಜಾಗವನ್ನು ಗುರುತಿಸಿ ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡಬೇಕು ಹಾಗೂ ದೇವರ ಕೆರೆಗೆ ಕೆರೆ ಮೇಗಳಕಪ್ಲು ಗ್ರಾಮದಿಂದ ಕೊಳಚೆ ನೀರನ್ನು ಬಿಟ್ಟಿದ್ದು, ಆ ಕೊಳಚೆ ನೀರನ್ನು ಬೇರೆಡೆಗೆ ತೋರಿಸಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಮಗ್ಗಿಕೆರೆ.
ಕೆರೆ ದೇವರ ಕೆರೆ ಎಂದೇ ಪ್ರಸಿದ್ಧಿ ಆಗಿರುವ ಇಲ್ಲಿ ಇತಿಹಾಸವಿದೆ. ಇತಿಹಾಸದಿಂದ ನಮ್ಮ ಪೂರ್ವಜರು ಇಲ್ಲಿ ದೇವರನ್ನು ಉತ್ಸವ ನಡೆಸುತ್ತಾರೆ. ಆದ್ದರಿಂದ ಕೊಳಚೆ ನೀರನ್ನು ಬೇರೆಡೆಗೆ ತಿರುಗಿಸಬೇಕು. ಕೆರೆ ಏರಿಯನ್ನು ಅಗಲೀಕರಣ ಮಾಡಿ ವಾಹನಗಳು ಸುಗಮವಾಗಿ ಸಂಚರಿಸಲು ಅನುವು ಮಾಡಿಕೊಡಬೇಕು. ಇನ್ನು ಮಗ್ಗೆ ಕೆರೆಯನ್ನು ಅಭಿವೃದ್ಧಿಪಡಿಸಿ ನಮ್ಮ ಪೂರ್ವಜರು ಉಳಿಸಿಕೊಂಡು ಬಂದಿರುವ ಸಂಪ್ರದಾಯವನ್ನು ನಾವು ಮತ್ತೆ ಮುಂದುವರಿಸಿಕೊಂಡು ಹೋಗಲು ಈ ಕೆರೆಯನ್ನು ಅಭಿವೃದ್ಧಿಪಡಿಸಬೇಕು. ಮಗ್ಗೆ ಕೆರೆಗೆ ಇತಿಹಾಸವಿದ್ದು ನಮ್ಮ ಪೂರ್ವಜರು ಇಲ್ಲಿ ದೇವರೆಂದು ಭಾವಿಸಿ ಪೂಜೆ, ದೇವರ ಉತ್ಸವ ಎಲ್ಲನೂ ನಡೆಸುತ್ತಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮ್ಮ ಮೊಗ್ಗೆ ಕೆರೆಯನ್ನು ಅಭಿವೃದ್ಧಿಪಡಿಸಬೇಕು. ಇನ್ನು ಸಾಬ್ರ ಕೆರೆ ಏರಿ ಕಟ್ಟೆ ಒಡೆದು ಹೋಗಿದ್ದು ಅದನ್ನು ಕೂಡ ಸರಿಪಡಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ನಾನು ರಾಜು ಅಂತ, ಅರವೆ ರಾಮೇನಹಳ್ಳಿ, ಹುಣಸೂರು ತಾಲೂಕು. ಸೊ ಈ ವಿಷಯ ಏನಂದ್ರೆ, ಕೆರೆ ಅಂತೇಳಿ ನಮ್ಮ ಗ್ರಾಮದ ದೇವತೆಯ ಕೆರೆ ಇದು. ವರ್ಷಕ್ಕೊಂದ್ಸಾಲಿ ತೆಪ್ಪಾಡಿಸ್ತಕ್ಕಂಥ ದೇವರು. ಇವತ್ತು ಇದು ನೋಡ್ಬೇಕಾದ್ರೆ ಕೆರೆ ಮೇಗಳಕೊಪ್ಪಲು ಪಿರಿಯಾಪಟ್ಟಣ ತಾಲೂಕು, ರಾಮೇನಹಳ್ಳಿ ಬಂದು ಹುಣಸೂರು ತಾಲೂಕು, ಈ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಕೆರೆ ಇದು.
ಆ ಊರಿಗೂ ಆಯ್ತು, ನಮ್ಮೂರ್ಗೂ ಆಯ್ತು.
ಗಲೀಜ್ ನೀರು ಬರ್ತಾ ಇರೋದ್ರಿಂದ ಇದು ಅದೇ ಉದ್ದೇಶಕ್ಕಾಗಿ ಒತ್ತುವರಿ ಮತ್ತೆ ಗ ಗಲೀಜ್ ನೀರು ಶೀತ ಆ, ಇದಾಗುತ್ತಲ್ಲ, ಅದರಿಂದ ಕೊಟ್ಟಿರ್ತಕ್ಕಂಥ ನಮ್ಮ ರಮೇಶ್ ಮಾಸ್ ಅವರು ಇದು ದೂರು ಕೊಟ್ಟಿರ್ತಾರೆ ತಹಶೀಲ್ದಾರ್ ಮಂಜುನಾಥ್ ಅವ್ರಿಗೆ ಹುಣಸೂರು.
ಎರಡು ಊರ್ನವರು ಅದೇ ನೀರು ಕುಡಿಯೋದು.
ಗ್ರಾಮಸ್ಥರು ಸೈನ್ ಹಾಕಿದಾರಂತೆ.
ಗ್ರಾಮಸ್ಥರು ಕೂಡ ಸೈನ್ ಹಾಕಿದ್ದಾರೆ. ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ.
ಎರಡೂರ್ಗೂ
ಯಾವ ಎರಡೂರು ಅದೇ ನೀರು ಕುಡಿಯೋದು ನಾವು.
ಎಸ್ ಆರ್ವೆ ಪಂಚಾಯತಿಗೆ ಹೋಗೈತೆ, ಅಲ್ಲಿಂದ ತಾಲೂಕು ಮತ್ತೆ ಇವ್ರಿಗೂ ಕೊಟ್ಟಿದ್ದಾರೆ, ಯಾರೋ ಮಾಕೋಟ್ ಪಂಚಾಯತಿಗೂ ಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಇದಕ್ಕೆ ಮೇಯ್ನ್ ಏನಪ್ಪಾ ಅಂದ್ರೆ ದೇವ್ರ ಕೆರೆ ಶುದ್ಧ ಆಗಬೇಕು. ಈ ಈಗ ಪಿರಿಯಾಪಟ್ಟಣ ಬಾರ್ಡ್ರಲ್ಲಿ ಏನು ನೀರು ಬರುತ್ತೆ ಆ ಚಾನಲ್ನ ಬದಲಾವಣೆ ಮಾಡಬೇಕು. ಗಲೀಜ್ ನೀರು ಒಳಗಡೆ ಬರ್ದಂಗೆ ಬದಲಾವಣೆ ಮಾಡ್ಕೊಡ್ಬೇಕು. ಸೊ ಇದ್ರ ಬಗ್ಗೆ ಯಾರೋ ಯಾವ
ಸರಿ, ಕಲುಷಿತ ನೀರು ಬರ್ತಿದೆ ಅಂತ ಹೇಳಿದ್ರಲ್ಲ, ಅಟ್ಲೀಸ್ಟ್ ನೀವು ದೂರು ಕೊಟ್ಟು ಎಷ್ಟು ಎಷ್ಟು ವರ್ಷಗಳಾಗಿದೆ?
ಸರ್ ದೂರು ಕೊಟ್ಟು ಈಗ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರೋದು ಇದು ಕೊಟ್ಟಿದ್ದಾರೆ.
ಅದು ಕೊಟ್ಟಿದ್ದಾರೆ.
ಇದಕ್ಕಿನ್ನ ಹಿಂದಿನ ದಿನಗಳಲ್ಲೂ ಕೊಟ್ಟಿದ್ದಾರೆ, ಯಾವುದೇ ರಿಪೋರ್ಟ್ ಇಲ್ಲ. ನಾವು ಕೂಡ ತಹಸೀಲ್ದಾರ್ ಅವ್ರು ಮೀಟ್ ಮಾಡಿ ಎಲ್ಲ ಇದಾಗಿದೆ, ಅವರು ಕೂಡ ಖುದ್ದಾಗಿ ಹೇಳಿದ್ದಾರೆ.
ಅಲ್ಲ, ತಹಸೀಲ್ದಾರ್ ಬಂದೇನೋ ಪರಿಶೀಲನೆ ನಡೆಸಿದ್ರಾ ಅಟ್ಲೀಸ್ಟ್?
ಅವ್ರು ಬಂದಿಲ್ಲ ಸರ್, ಸ್ಥಳಕ್ಕೆ ಬಂದೇ ಇಲ್ಲ.
ಸ್ಥಳಕ್ಕೆ ಬಂದೇ ಇಲ್ಲ.
ತಹಸೀಲ್ದಾರ್ ಆಗಲಿ ತಹಸೀಲ್ದಾರ್ ಆಗಲಿ ನಮ್ಮ R V P D O ಆಗಲಿ ಯಾರು ಕೂಡ ಇದುವರೆಗೂ ಬಂದಿಲ್ಲ. ಸುಮ್ಮನೆ ಗಾಳಿ ಮಾತುಗಳು, ಹಾಂ ಮಾಡ್ತೀನಂತೆ, ಅವ್ರು ಮಾಡ್ತೀನಂತೆ, ಜನಗಳು ಮಾತು ಕಟ್ಕೊಂಡು ಕಟ್ಕೊಂಡು ಮಾಡ್ತಾ ಇದ್ದಾರೆ ಹೊರತು ಸು ಸ್ಥಳಕ್ಕೆ ಬಂದೆ ಶುದ್ಧ ಪಕ್ಕ ನೋಡಿಲ್ಲ ಯಾರನ್ನು ಕೂಡ.
ಅದಕ್ಕೆ ಏನು ಹೇಳ್ತಾ ಇದ್ದೀವಿ,
ಸರ್, ಈಗ ಅಟ್ಲೀಸ್ಟ್ ಈಗ ಕೆ ಒಂದಷ್ಟು ಕೆಲಸಗಳು ಮಾಡ್ತಿದ್ದಾರೆ ತಹಸೀಲ್ದಾರು ಅಂತ ಒಂದು ಇದಿದೆ.
ಖಂಡಿತ ಇದೆ. ಯಾಕೆ ನಮ್ಮ ತಾಲೂಕಲ್ಲಿ ಮಂಜುನಾಥ್ ಸಾರು ಮಾಡ್ತಾ ಇದ್ದಾರೆ ಅಂತ ಹಲವಾರು ಬಾರಿ ನಾವು ನೋಡ್ತಾ ಇದ್ದೀವಿ ನ್ಯೂಸ್ಗಳಲ್ಲಿ, ಕೆಲಸ ಮಾಡ್ತಿದ್ದಾರೆ.
ಅದು ಏನು
ಸೊ ಅದೇ ಥರ ಇದನ್ನು ಕೂಡ ಇದನ್ನು ಕೂಡ ಚೆನ್ನಾಗಿ ಮಾಡಿಕೊಟ್ರೆ ನಮಗೆ ಭಾಳ ಸಂತೋಷ ಆಯ್ತದೆ. ಇದೊಂದು ಕೆರೆ ಭಾಳ ಹಿಂದುಳಿದಿದೆ, ಭಾಳ ಹಿಂದುಳಿದಿರೋದ್ರಿಂದ ರಸ್ತೆಗಳು ಅಗಲಾಗಬೇಕು.
ದುರಸ್ತಿ ಆಗಿದೆ.
ನೀವು ನೋಡ್ತಾ ಇದ್ದೀರಲ್ಲ, ಒಂದು ಬಸ್ ಹೋಗೋದಕ್ಕೂ ಮತ್ತೆ ಒಂದು ಟೂ ವೀಲರ್ ಪಾಸ್ ಆಗೋದಿಲ್ಲ.
ಸ್ಕೂಲ್ ಮಕ್ಳಿಗೆ ಭಾಳ ತೊಂದರೆ ಐತೆ ಸರ್ ಓಡಾಡೋದಕ್ಕೆ.
ಹಾಗಾಗಿ ಹಾಗಾಗಿ ಇದು ರಸ್ತೆ ಅಗಲಾಗಬೇಕು, ಒತ್ತುವರಿ ಏನಿದೆ ಅದು ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ನೀರು, ಒಳ್ಳೆ ನೀರು ನಮಗೆ ಕುಡಿಯೋ ಯೋಗ್ಯತೆ ಮಾಡಿಕೊಡ್ಬೇಕು. ಹುಣಸೂರು ತಾಲೂಕು ಈಗ ಮಾನ್ಯ ಶಾಸಕರು ಏನು ಹರೀಶ್ ಗೌಡ್ರು ಇದ್ದಾರೆ, ಅವರು ಕೂಡ ನಾವು ಕೇಳ್ಕೊಳ್ಳೋದೇನೆಂದರೆ ಈ ಕೆರೆ ಏರಿ ಏನಿದೆ ಇದನ್ನು ಅಗಲೀಕರಣ ಮಾಡಿಕೊಡ್ಬೇಕು. ಅಗಲೀಕರಣ ಮಾಡಿ ಈ ಸೈಡ್ ಕಂಬಿಗಳು ಅಳವಡಿಸ್ಕೊಡ್ಬೇಕು. ಇದನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ.
ತಡೆಗೋಡೆ ಹುಣಸೂರು ತಾಲೂಕು ಸಂಬಂಧಪಟ್ಟಂಗೆ ಇದು ಕೆರೆಮೇಳಕೊಪ್ಪಲು ಗ್ರಾಮ. ಅದು ಈ ಕಡೆಯಿಂದ ಹುಣಸೂರು ತಾಲೂಕು ಲಾಸ್ಟ್ ಬಾರ್ಡ್ರು ಈ ಕಡೆ, ಇದು ಪಿರಿಯಾಪಟ್ಟಣ ತಾಲೂಕು ಲಾಸ್ಟ್ ಎಂಡು. ಹಂಗಾಗಿ ಏನಾಗುತ್ತೆ ಅಂದರೆ ಚರಂಡಿಗಳೆಲ್ಲ ಮುಚ್ಚೋಗಿ ಎಲ್ಲ ಕೆರೆಗಳಿಗೆ ನೀರು ಸುತ್ತೋಗಿ ಎಲ್ಲ ಇದಾಗಿದೆ. ದನ ಕರು ಕುಡಿಯೋಕ್ಕೆ ಮತ್ತು ಇದೆಲ್ಲ ತಿರ್ಗಾಡೋದಕ್ಕೆ ಜನ ಜಾನುವಾರುಗಳು ತಿರ್ಗಾಡೋಕ್ಕೆ ಭಾಳ ತೊಂದರೆ ಆಯ್ತದೆ. ರಸ್ತೆನೂ ಕೂಡ ಭಾಳ ಭಾಳ ಚಿಕ್ಕದು, ಭಾಳ ತೊಂದರೆ ಆಯ್ತದೆ. ಹೆಂಗೋ ಈ ಊರೇ ಇದೇ ಮಾಸ್ಟರ್ ಸ್ವಲ್ಪ ಓಡಾಡ್ಕೊಂಡು ಹುಣಸೂರು ತಾಲೂಕು ಒಂದು ಸ್ವಲ್ಪ ಅರ್ಜಿ ಪರ್ಜಿ ಕೊಟ್ಟು ಸ್ಕೂಲ್ ಕಾಲೇಜ್ಗೆ ಹೋಗೋ ಬಸ್ಗಳು ಕೂಡ ನಿಂತೈತು ಇಲ್ಲಿ. ಆ ರಸ್ತೆ ಸ್ವಲ್ಪ ದುರಸ್ತಿ ಆದ ಕಾರಣ ಬಂದು ಇಲ್ಲಿ ಸುಮಾರು ಸತಿ ಹಲವಾರು ಸತಿ ಈ ಅಕ್ಕಿ ಚೀಲಗಳು ಮತ್ತು ಗ್ರಾಮಸ್ಥರು ಓಡಾಡ್ಬೇಕಾದ್ರೆ ತುಂಬ ತೊಂದರೆ ಆಗಿ ಆ ಕೋಡಿ ಅಂತದಲ್ಲಿ ಆ ಇದಕ್ಕೆ ಆ ನೇರದಲ್ಲಿ ಅಕ್ಕಿ ಮೂಟೆ ಬಿದ್ದು ಒಂದು ನಾಲ್ಕು ಜನಕ್ಕೆ ತುಂಬ ತೊಂದರೆ ಆಯಿತು. ತುಂಬ ತೊಂದರೆ ಆಗಿ ಜೊತೆಗೆ ಏನಪ್ಪ ಅಂದರೆ ಅಲ್ಲಿ ಒಂದು ಗಾಡಿ ಬಂದ್ರೆ ಇನ್ನೊಂದು ಗಾಡಿ ಪಾಸ್ ಆಗೋಕ್ಕಾಗಲ್ಲ. ಇಲ್ಲಿ ನೋಡಿ, ಈಗ ಇದೇ ನೋಡಿ ಸ್ಥಿತಿ ನೋಡಿ, ಅಲ್ಲಿ ನೋಡಿ ಸರ್, ಅಲ್ಲಿ ಆ ಸ್ಥಿತಿ ನೋಡಿ. ಆ ಥರ ಬಂದ್ರೆ ಒಂದು ಗಾಡಿ ಪಾಸ್ ಆಗೋಕ್ಕಾಗಲ್ಲ. ಇದು ಎಷ್ಟು ಎಕರೆ ಇದೆ?
ಹದಿಮೂರು ಚಿಲ್ಲರೆ ಅಂತ ಅದೇ.
ಹದಿಮೂರು ಚಿಲ್ಲರೆ ಇದೆ, ಅಷ್ಟಿಲ್ಲ ಇಲ್ಲಿ. ಫಸ್ಟು ಸತಿ ಸರ್ವೆ ಮಾಡಕ್ಕೆ ಬಂದರು, ಇದೇ ಒಬ್ಬ ಮಾ ರಾಮನಹಳ್ಳಿ ಪಂಚಾಯತಿ ಮೆಂಬರ್ಸ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ರು. ಆಗ ಅದು ಸರಿ ಕಾಣಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟವರು. ಅಕ್ವೇರ್ ಆಗಿದೆ, ತುಂಬ ಅಕ್ವೇರ್ ಆಗಿದೆ ಸುತ್ತಮುತ್ತ.
ಸರ್, ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀರಾ ಸರ್? ಸರ್
ಸರ್ ದೂರು ಕೊಟ್ಟಿದ್ದೀವಿ, ಹಲವಾರು ಸತಿ ದೂರು ಕೊಟ್ಟಿದ್ದಾರೆ. ಇದೇ ಮಾಸ್ಟರ್ಗಳು ಹಲವಾರು ಸತಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲೂ ಕೂಡ ಇದನ್ನು ಕಾಮಗಾರಿ ಆಗಬೇಕು ಮತ್ತು ಒತ್ತುವರಿ ಆಗಿದೆ, ಅದನ್ನು ನೀವು ತೆರವುಗೊಳಿಸ್ಕೊಟ್ಟು ನಮಗೆ ಎಲ್ಲಿಗೆ ಗಡಿ ಇದೆ ಅದನ್ನು ಪತ್ತೆ ಹಚ್ಚಿ ಟ್ರೆಂಚ್ ಹೊಡ್ಸುತ್ತಾ ವ್ಯವಸ್ಥೆ ಮಾಡಿಕೊಡಿ ಅಂತ ಇದೇ ರಮೇಶ್ ಮಾಸ್ಟ್ರು ಮತ್ತು ನಾವು ಗ್ರಾಮಸ್ಥರು ಸೇರಿ ಕೊಟ್ಟಿದ್ದು ಸರ್.
ಯಾರು ಕೊಟ್ಟಿದ್ದೀರಿ ಸರ್ ದೂರು?
ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಇದು ಸಂಬಂಧಪಟ್ಟ ಹ್ಞೂ ಸರ್, ಹುಣಸೂರು ಬರ್ತಿದೆ, ಹುಣಸೂರು ತಾಲೂಕಿಗೆ.
ಯಾರು ಸರ್? ಹುಣಸೂರಾ ಯಾರು?
ಹಿಂಗೆ ಬಂದು ಪಾಪ ಇವರು ರಾಮೇನಹಳ್ಳಿಯವರು ಕೂಡ ಸುಮಾರು ಜನ ಬಂದು ಅವತ್ತು ಯಾರು ಬ ಬರ್ತಾರೆ ಬರ್ತಾರೆ ನಿಂತಿದ್ದು ಸುಮಾರು ಹಲವಾರು ಸತಿ ಬಂದು ಹೋಗಾರೆ, ಯಾರೂ ಬಂದಿಲ್ಲ, ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಾಗಾಗಿ ಸ್ವಲ್ಪ ಇದನ್ನು ನೀವು ಸಾನ್ವಿ ನ್ಯೂಸ್ ಅವರು ದಯಮಾಡಿ ಎಲ್ಲ ಕಡೆಗೆ ಹಂಚಿ ನೀವು ಇದು ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಈಗ ನನ್ನ ಹೆಸರು ರಮೇಶ್ ಅಂತ, ನಾನು ಕೆ ಎಂ ಕೊಪ್ಪಳ ಗ್ರಾಮ.
ಪಿರಿಯಾಪಟ್ಟಣ ತಾಲೂಕು ಗಡಿ ಭಾಗದಲ್ಲಿರೋ ಇರೋದ್ರಿಂದ ಈ ಕೆರೆ ಸರ ಸರ್ವೆ ನಂಬರ್ ಇಲ್ಲಿ ಮೊಗೆ ಕೆರೆ ಅಂತ, ಈ ಮೊಗೆ ಕೆರೆ ವ್ಯಾಪ್ತಿ ಒಳಗಡೆ ಈ ನಮ್ಮ ಕೆರೆ ಕೊಪ್ಪಳ ಗ್ರಾಮದಿಂದ ಕಲುಷಿತ ನೀರು ಕೆರೆ ಬೀಳ್ತಾ ಇರೋದ್ರಿಂದ ಈ ಹುಣಸೂರು ತಾಲೂಕು ತಹಸೀಲ್ದಾರ್ ಅವ್ರಿಗೆ ಈ ಕೆರೆನ ಅಳತೆ ಮಾಡಿ ಹದ್ದುಬಸ್ತು ಮಾಡಿ ಒತ್ತುವರಿನ ತೆರವುಗೊಳಿಸಿ ಅಂತ ಅರ್ಜಿ ಕೊಟ್ಟಿದ್ವಿ.
ಸರ್ವೆ ನಂಬರ್.
ಅರ್ಜಿ ಪ್ರಕಾರ ಸರ್ವೇಯರ್ ಬಂದು ಅರ್ಧಂಬರ್ಧ ಮಾಡೋಗಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಅಳತೆ ಮಾಡಿ ಒತ್ತುವರಿ ತೆರವುಗೊಳಿಸಿ ಅದನ್ನು ಹದ್ದುಬಸ್ತು ಮಾಡಿಲ್ಲ. ಆದ ಕಾರಣ ಇಲ್ಲಿವರೆಗೂ ಯಾವುದೇ ಕ್ರಮನ ಕೈಗೊಳ್ಳಿರೋದ್ರಿಂದ ಅರ್ವೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತದೆ. ಇದು ಹೊಗೆಕೆರೆ ಅನ್ನೋದು ಅರ್ವೆ ಗ್ರಾಮ ಪಂಚಾಯತಿ, ದಾವಣಗೆರೆ ಹೋಬಳಿ, ಹುಣಸೂರು ತಾಲೂಕಿಗೆ ಒಳಪಡುತ್ತೆ. ಈಗ ಅರ್ವೆ ಪಂಚಾಯತಿ ಗ್ರಾಮ ಪಿ ಡಿ ಒ ಮತ್ತು ಇದಕ್ಕೆ ಸಂಬಂಧಪಟ್ಟ ಇವರಿದ್ದರು. ಆ ಇದ್ರ ಪ್ರಕಾರ ಅವರು ಈ ಕೆರೆ ನಮ್ಮ ವ್ಯಾಪ್ತಿಗೆ ಒಳಪಡಲ್ಲ, ಸರ್ವೆ ನಂಬರ್ ವ್ಯಾಪ್ತಿ ವಿ ಎಗೆ ಒಳಪಡುತ್ತೆ, ಅವ್ರಿಗೆ ಸಂಬಂಧಪಟ್ಟದ್ದು ಅಂತ ಹೇಳೋಗಿ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಈ ಕಡೆಗೆ ಗಮನ ಹರಿಸಿಲ್ಲ.
ಕೀ ಆಫ್ ಮಾಡ, ಆಫ್ ಮಾಡ ಗಾಡಿಯ, ಕೀ ಆಫ್ ಮಾಡಪ್ಪ.
ಈಗ ಆಲ್ರೆಡಿ ಈಗ ಹುಣಸೂರು ಹುಣಸೂರು ಗಡಿ ಪಿರಿಯಾಪಟ್ಟಣ ತಾಲೂಕು ವ್ಯಾಪ್ತಿಯಿಂದ ಚರಂಡಿ ಕಾಮಗಾರಿ ನಡೀತಾರಿಂದ ಮಾಮೂಲಿ ಅದು ಯಥಾವಸ್ಥೆಯಾಗಿ ಕೆರೆಗೆ.
ಅಲ್ಲ, ಈಗ ಯಜಮಾನ್ರೆ ನೀವು ಹೇಳ್ತಾ ಇದ್ದೀರಿ.
ಸರ್, ಮಾಮೂಲಿ ಕೆರೆ ನೀರು ಬರೋಹಾಗೆ ಖರಾಬ್ ಬಂದ ಜಾಗ ಕೆರೆ ಕೆಳಗಡೆ ಇದ್ದೇ ಇರುತ್ತೆ. ಕೆರೆಯಿಂದ ಬರುವಂಥ ನೀರು ಖರಾಬ್ ಇರೋದು, ಕೆರೆ ನೀರು ಗಲೀಜು ನೀರು ಹೋಗು ಕೆರೆ ಏರಿ ಕೆಳಗಡೆಗೆ ಖರಾಬ್ ಅನ್ನೋದು ಇದ್ದೇ ಇರುತ್ತೆ. ಅದು ಎಲ್ಲಿ ಖರಾಬ್ ಇದೆಯೋ ಆ ನೇರದಲ್ಲೇ ಬಂದು ಅಧಿಕಾರಿಗಳು ತೋರಿ ಆ ದೂರ ಅವಸ್ಥೆಯಾಗಂತ ಬಂದಿರುವಂಥ ನೀರನ್ನು ಚರಂಡಿ.